ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಆರ್ ನಂಜುಂಡಯ್ಯ ಅವರಿಗೆ press club council award ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಪ್ರದಾನ. ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ನ ಕೃಷ್ಣರಾಜ ಪರಿಷತ್ ಮಂದಿರದಲ್ಲಿ ಕರ್ನಾಟಕ ರಾಜ್ಯ press club council ಹಮ್ಮಿಕೊಳ್ಳಲಾಗಿದ್ದ ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಚಾಮರಾಜನಗರ ಜಿಲ್ಲೆಯ yelanduru ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯ ಅವರಿಗೆ ಕರ್ನಾಟಕ ರಾಜ್ಯ press club council ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನೆಲಮಂಗಲದ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಅಧ್ಯಕ್ಷರಾದ ಶ್ರೀ ಶ್ರೀ ಸಿದ್ದಲಿಂಗ ಸ್ವಾಮೀಜಿ, press club council ರಾಜ್ಯಾಧ್ಯಕ್ಷರಾದ ರಾಘವೇಂದ್ರ ಆಚಾರ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಶಾ, press club ಕೌನ್ಸಿಲಿಂಗ್ನ ರಾಜ್ಯ ಗೌರವಾಧ್ಯಕ್ಷರಾದ ಮಣ್ಣೆ ಮೋಹನ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಪ್ರಧಾನ ಸಂಚಾಲಕ ಮಾವಳ್ಳಿ ಶಂಕರ್, ಆರ್ ನಂಜುಂಡಯ್ಯ ಹಾಗೂ ಹಲವಾರು ಗಣ್ಯರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತಹ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಹಾಗೆ ಎಲ್ಲ ಮುಖ್ಯ ಅತಿಥಿಗಳೇ.
ಕರಿರಾಜ ಕಷ್ಟದಲ್ಲಿ ಆದಿಮೂಲ.
ಅಷ್ಟು ಮನೆಯಲ್ಲಿ ಕಲಹ ಎಷ್ಟು ಜಾಸ್ತಿ ಮಾಡಿಸ್ತೀವೋ ಅಷ್ಟು ನಮ್ಮ ಸೀರಿಯಲ್ ಚೆನ್ನಾಗಿ ನಡೀತದೆ, ನಮ್ಮ ಟಿ ಆರ್ ಪಿ ನಡೀತದೆ ಅಂತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ಒಪ್ಕೊಂಡ್ರೆ. ಅಂದ್ರೆ ಇಲ್ಲಿ ಏನಪ್ಪಾ ಅಂತಂತಂದ್ರೆ ನಮ್ಗನ್ಸ್ತದೆ, ಒಂದ್ ಲೈನಲ್ಲಿ ಹೇಳಬೇಕು ಅಂತಂತಂದ್ರೆ ಒಳ್ಳೇದ್ಕಿಂತ ಕೆಟ್ಟ ವಿಚಾರಗಳನ್ನೇ ನಾವು ಹೆಚ್ಚಿಗೆ ತೋರಿಸ್ದಾಗ ಏನಾಗ್ತದಪ್ಪ ಅಂತಂದ್ರೆ ಮನುಷ್ಯನಿಗೆ ರಂಜನೀಯವಾಗಿರ್ತದೆ, ಮನಸ್ಸಿಗೆ ಹಿತವನ್ನು ಕೊಡ್ತಕ್ಕಂಥದ್ದು ಆಗ್ತದೇನೋ ಅಂತ ಅಂತಕ್ಕಂಥದ್ದು ಒಂದು ಆತಂಕದ ಒಂದು ವಾತಾವರಣ ನಮಗೆ ನಿಮ್ಗೆ ಇರ್ತಕ್ಕಂಥದ್ದನ್ನ ಇದನ್ನೆಲ್ಲ ಸರಿ ಮಾಡಬೇಕು ಅಂತಂತಂದ್ರೆ ಒಬ್ಬರಿಂದನೇ ಸಾಧ್ಯ ಆಗಲ್ಲ. ಪ್ರತಿಯೊಬ್ಬರನ್ನು ಕೂಡ ಇದು ಪರಿವರ್ತನೆಯ ಆ, ಒಂದು ಮಾನಸಿಕತೆಯನ್ನು ತೆಗೆದುಕೊಂಡಾಗ ಮಾತ್ರ ಅವೆಲ್ಲ ಪರಿವರ್ತನೆ ಆಗೋದಕ್ಕೆ ಸಾಧ್ಯ ಆಗ್ತದೆ ಅಂತ ಭಾಗವಹಿಸಿರ್ತಕ್ಕಂಥವ್ರು ನಾವು ನೀವೆಲ್ಲ ಬಹಳ ಪುಣ್ಯವಂತರು ಅಂತಕ್ಕಂಥದ್ದು ನಾನಾದ್ರೂ ಭಾವಿಸಿದ್ದೀನಿ. ಯಾಕೆ ಪುಣ್ಯವಂತರು ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಸಾಧಕರನ್ನ ನೋಡಬೇಕು ಅಂತಂತಂದ್ರೆ ಪೇಪರಲ್ಲಿ ನೋಡಬೇಕು, ಇಲ್ಲ ಅಂತಂದ್ರೆ ಮಾಧ್ಯಮದಲ್ಲಿ ನೋಡಬೇಕು. ಎದುರುವಾಗಿ ಎದುರು ನೋಡಬೇಕು ಅಂತಂತಂದ್ರೆ ಅವ್ರ ಮನೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಎಲ್ಲ ಸಾಧಕರನ್ನ ಒಟ್ಟಿಗೆ ನೋಡ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಪ್ರೆಸ್ ಕೌನ್ಸಿಲಿಂಗ್ಗೆ ನಾವು ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕಾಗಿರ್ತಕ್ಕಂಥದ್ದು. ಅಂತಂದ್ರೆ ಅಷ್ಟೂ ಜನ ಸಾಧಕರನ್ನ ಒಂದೇ ವೇದಿಕೆಯಲ್ಲಿ ಒಂದೇ ಅಥವಾ ನೋಡ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕೌನ್ಸಿಲಿಗೆ ಬಹಳ ಅಭಿನಂದನೆಯನ್ನು ತಿಳಿಸ್ತಕ್ಕಂಥದ್ದು. ಪ್ರಶಸ್ತಿಯನ್ನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.